Welcome to One Click Kannada.
Hello friends, ಇವತ್ತಿನ ವಿಡಿಯೋ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ sudhamoorthyಯವರ ಪುಸ್ತಕದ ಹೆಸರನ್ನು ಕಂಡುಹಿಡಿಯುವುದು. ವಿಡಿಯೋವನ್ನು ಕೊನೆ ತನಕ ನೋಡಿ, ಕೊನೆಯಲ್ಲಿ ಕೇಳುವ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ಕಮೆಂಟ್ಸಲ್ಲಿ ತಿಳಿಸಿ. ಸರಿಯಾದ ಉತ್ತರ ಅತಿರಿಕ್ತೆ. ಪುಸ್ತಕದ ಹೆಸರು ಗುಟ್ಟೊಂದು ಹೇಳುವೆ. ಡಾಲರ್ ಸೊಸೆ ಸರಿಯಾದ ಉತ್ತರ. ಸರಿಯಾದ ಆಯ್ಕೆ ಸಾಫ್ಟ್ ಮನ. ಸರಿಯಾದ ಉತ್ತರ ಮನದ ಮಾತು. ಸರಿಯಾದ ಉತ್ತರ ನೂನಿಯ ಸಾಹಸಗಳು. ಸರಿಯಾದ ಉತ್ತರ ಮಹಾಶ್ವೇತೆ. ಪುಸ್ತಕದ ಹೆಸರು ಸಾಮಾನ್ಯರಲ್ಲಿ ಅಸಾಮಾನ್ಯರು. ಸೂಕ್ತವಾದ ಉತ್ತರ ಹಕ್ಕಿಯ ತೆರದಲ್ಲಿ.
ಸರಿಯಾದ ಉತ್ತರ ಏರಿಳಿತದ ದಾರಿಯಲ್ಲಿ. ಚಿತ್ರವನ್ನು ಸರಿಯಾಗಿ ಗಮನಿಸಿ. ಮೂರೂ ಚಿತ್ರಕ್ಕೆ ಸೂಕ್ತವಾದ sudhamoorthyಯವರ ಪುಸ್ತಕದ ಹೆಸರನ್ನು ಕಮೆಂಟ್ಸಲ್ಲಿ ತಿಳಿಸಿ.
Thanks for watching. Please subscribe, like, share and comment.